ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 19. ನಿಧಿ ಅಡುಗೆ ಮಾಡುತ್ತಾ ತನ್ನಮ್ಮನ ಬಗ್ಗೆ ಹೇಳಲು ಅದೇಕೋ ಪಶ್ಚಾತ್ತಾಪ ಕಾಡತೊಡಗಿತ್ತು ಅವನನ್ನು. ನೀನು ಫ್ರೆಶ್ ಆಗಿ ಬಾ, ಅದೇ ನಮ್ಮ ಬಾತ್ರೂಮ್, ಹೋಗು ಬೇಗ, ಇನ್ನೇನು ಅನ್ನ ಆಗುತ್ತೆ ಎಂದಳು ಅವನು ಸುಮ್ಮನೆ ನಿಂತದ್ದು ನೋಡಿ. ಹಾಂ ಎಂದು ತಲೆ ಆಡಿಸಿ ನಡೆದ. ಅವಳು ತೋರಿದ ಕೋಣೆಗೆ ನುಡಿದವನಿಗೆ ತಲೆ ತಿರುಗುವುದೊಂದೇ ಬಾಕಿ. ಚಿಕ್ಕ ಬಾತ್ರೂಮ್, ಅದರಲ್ಲೇ ಚಿಕ್ಕ ಸಿಂಕ್, ಪುಟ್ಟ ಕನ್ನಡಿ, ಸಿಂಕ್ ಬಳಿಯ ಸೋಪ್, ಬ್ರಷ್, ಪೇಸ್ಟ್ ಎಲ್ಲವೂ ನೀಟಾಗೇ ಇತ್ತಾದರೂ ಅವನಿಗೆ ಅದನ್ನು ನೋಡಿ ವಾಕರಿಕೆ ಒಂದು ಬರಲಿಲ್ಲ ಅಷ್ಟೆ. ಅಪ್ಪ, ಇದೇನಿದು, ನಮ್ಮ ಮನೆಯ ಡಾಗಿ ಹೌಸ್ ಕೂಡ ಇದಕ್ಕಿಂತ ದೊಡ್ಡದಾಗಿರುತ್ತೆ ಎಂದುಕೊಂಡು ತನ್ನ ಪ್ರತಿಬಿಂಬ ನೋಡುವಾಗ, ವೈಭೂ ವೈಭೂ ಎಷ್ಟೊತ್ತು, ಬೇಗ ಬಾ ಊಟ ಮಾಡುವಂತೆ ಎಂದು ನಿಧಿ ಕರೆದಂತೆ ಹಿಂತಿರುಗಿ ನೋಡಲು ಸೀರೆಯುಟ್ಟು ಕೈಯಲ್ಲಿ ಸೌಟು ಹಿಡಿದು ಬಂದವಳ ನೋಡುತ್ತಾ ಕತ್ತಲ್ಲಿ ತಾಳಿ ಇತ್ತು. ಹಿರೇ ಎಡವಟ್ಟು, ನಿಮ್ಮನೆ ಬಾತ್ರೂಮಲ್ಲಿ ನನಗೆ ಮುಖ ತೊಳೆಯೋಕ್ಕೂ ಆಗ್ತಿಲ್ಲ, ಬೇಡ ಬೇಡ ಅಂದರೂ ಡ್ಯಾಡ್ ಕಳುಹಿಸಿದ್ರು ಎಂದು ಮುಖ ಸಿಂಡರಿಸಿದ. ಹೌದಾ, ಹಾಗಾದರೆ ನೀವು ನನ್ನ ಮನೆಗೆ ಇಷ್ಟಪಟ್ಟು ಬಂದಿಲ್ವಾ? ಸರಿ ನೀವು ಹೊರಡಿ, ನಿಮ್ಮ ಮನೆಗೆ ಹೋಗಿ ಮುಖ ತೊಳಿರಿ, ನಾನು ನನ್ನ ಮಗ ಇನ್ನೊಂದು ತಿಂಗಳು ಬರಲ್ಲ ಎಂದಳು ನಿಧಿ ಕೋಪದಿಂದ. ಅಯ್ಯೋ ನನ್ನ ಚಿನ್ನ, ಇದಕ್ಕೆಲ್ಲ ಬೇಜಾರು ಮಾಡ್ಕೋತಾರಾ? ಎಷ್ಟೇ ಆದರೂ ಇದು ನನ್ನ ಅತ್ತೆ ಮನೆ, ಅರಮನೆನೇ ಎಂದು ಅವಳ ಮುದ್ದು ಮಾಡುತ್ತಾ ಮುಂದೆ ಬಂದವ ಮ್ಯಾಟ್ ಮೇಲೆ ಕಾಲಿಟ್ಟು ಜಾರಿಯೇ ಬಿಟ್ಟ ಅವಳ ಮೇಲೆ. ಥೂ ಬಿಡ್ರಿ ಎಂದು ಕೊಸರಾಡುತ್ತಿದ್ದವಳ ಅದರಗಳು ಅವನ ಸೆಳೆದಾಗ ಅರ್ಥವಾಗುತ್ತಿದ್ದ. ಮಮ್ಮಿ ಪಪ್ಪ ಎಂದು ಅಂಬೆಗಾಲಿಟ್ಟು ಓಡಿ ಬಂದ ಅವರ ಮುದ್ದು ಮಗ. ಅಷ್ಟಕ್ಕೆ ಎಚ್ಚೆತ್ತು ಇಬ್ಬರು ದೂರ ಸರಿದು ನಿಲ್ಲಲು, ಏನು ಬಂಗಾರ, ಒಳ್ಳೆ ಟೈಮಿಂಗ್ ಕಣೋ ನಿಂದು ಎಂದು ವೈಭವ್ ಮಗನ ಎತ್ತಿ ಮುದ್ದಾಡುವಾಗ ಅವನ ಮುಖದ ಮೇಲೆ ಸುಸ್ಸು ಮಾಡಿಬಿಟ್ಟಿತ್ತು ಮಗು. ವೈಭವ್ ಎಂದು ನಿಧಿ ಜೋರಾಗಿ ನಗಲು ವಾಸ್ತವಕ್ಕೆ ಬಂದ ವೈಭವ್ ಕನಸಿನ ಲೋಕದಿಂದ ನಿಧಿ ಎಂದು ಕಣ್ಣರಳಿಸಿ ಆಗ ಯಾವ ಬಟ್ಟೆ ತೊಟ್ಟಿದ್ಲೋ ಈಗಲೂ ಅದೇ ಬಟ್ಟೆ ತೊಟ್ಟಿದ್ದಾಳೆ. ಸುತ್ತಲೂ ನೋಡಿದ, ಅದೇ ಬಾತ್ರೂಮ್. ಮುಖ ತೊಳಿ ಅಂದರೆ ಏನು ಮಾಡ್ತಿದ್ದೀಯಾ ಎಂದಳು ನಗು ಬಂಧಿಸೆ. ಯಾಕೆ, ಅದನ್ನೇ ಮಾಡ್ತಿದ್ದೆ ಎಂದ ಅವಳ ನೋಡಿ. ಅದನ್ನು ಮುಖ ತೊಳೆಯೋಕೆ ಯೂಸ್ ಮಾಡಲ್ಲ, ಟಾಯ್ಲೆಟ್ ತೊಳೆಯೋಕೆ ಯೂಸ್ ಮಾಡ್ತಾರೆ ಎಂದು ಅವನ ಕೈಯಿಂದ ಪೆನಾಯಿಲ್ ಬಾಟಲ್ ಎತ್ತಿದಳು. ಆವಾಗಲೇ ಅರಿವಾಗಿದ್ದು ಅವನಿಗೆ ಮಗು ಎಂದುಕೊಂಡು ಉರುಳಿದ್ದ ಬಾಟಲ್ ಎತ್ತಿಕೊಂಡವನ ಮುಖದ ಮೇಲೆ ಬಿದ್ದದ್ದು ಪಿನಾಯಲ್ ಎಂದು. ಅಯ್ಯೋ ಚೀ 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 ತು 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 ಎಂದವ ನೀರು ತೆಗೆದುಕೊಂಡು ಮುಖ ತೊಳೆದ. ಅಯ್ಯೋ ನನ್ನ ಹ್ಯಾಂಡ್ಸಮ್ ಪ್ಲೇಸ್ ಹಾಳಾಗೋಯ್ತು, ಯಾರು ಮದುವೆ ಆಗ್ತಾರೆ ನನ್ನ? ಅಯ್ಯೋ ಫಾರಿನ್ ಬ್ರ್ಯಾಂಡ್ ಫೇಸ್ ವಾಶ್ ಹಾಕಿ ಮುಖ ತೊಳೆಯೋ ನಾನು, ನನಗೆ ಪಿನಾಯಲ್ ಹಾಕಿಬಿಟ್ಲು ಎಂದು ತನ್ನಷ್ಟಕ್ಕೆ ತಾನೇ ಬಡಬಡಿಸುತ್ತಾ ಮುಖದ ಮೇಲೆ ನೀರು ಎಡಬಿಡದೆ ಹಾಕಿಕೊಳ್ಳುವುದನ್ನು ನೋಡಿ ನಗು ತಡೆಯದೆ ಜೋರಾಗಿ ನಗತೊಡಗಿದಳು ನಿಧಿ.
ಅವನ ಆ ಮುದ್ದು ಹಾವಭಾವ, ಅವನ ತುಟಿಗಳು ಪಟಪಟನೆ ಏನೊಂದು ಹೇಳುವಾಗ ಅವನನ್ನೇ ನೋಡುತ್ತಾ ಉಳಿದಳು ಅವಳು. ನಗಿ ನೀನು, ಪಿನಾಯಿಲ್ ಇಲ್ಲಿ ಇಡ್ತಾರಾ ಎಂದು ಅವಳೆಡೆ ಒರುನೋಟ ಬೀರಿದವ, ಅದು ಹಾಗಲ್ಲ ನೀನ್ ಎಂದು ನಗುವಾಗ ತಾನು ಅವಳ ನೋಡಿದ. ತುಂಬ ಆಕರ್ಷಕವಾಗಿತ್ತು ಅವಳ ಮುಖ. ಅಷ್ಟರಲ್ಲಿ ಪಕ್ಕದಲ್ಲಿದ್ದ ಹಲ್ಲಿಯೊಂದು ಕಾಣಲು, ಅಯ್ಯೋ ಹಲ್ಲಿ ಕೂಡ ಇದೆ ಇಲ್ಲಿ ಎಂದು ಓಡಿದ ಅವಳೆಡೆ. ಹೀಗೆ ನಿಜಕ್ಕೂ ಮ್ಯಾಟ್ ಜಾರಿ ಅವಳ ಮೇಲೆ ವಾಲಿದ್ದ. ಅವಳ ಕಣ್ಣುಗಳಲ್ಲಿ ಇದ್ದ ಕಾಂತಿ ಒಂದು ನಿಮಿಷ ಅವನನ್ನು ವಶ ಮಾಡಿಕೊಂಡಿತು. ಅವನ ನೋಟವರಿತ ನಿಧಿಯ ಕಣ್ಣಲ್ಲಿ ಅದೇಕೋ ನಾಚಿಕೆ ಆವರಿಸಿತು. ತುಟಿಗಳು ತುಸು ಬಿರಿದವು. ವೈ ವೈ ಎಂದು ಅವಳು ಗಾಬರಿ ತೋರುತ್ತಾ ನುಡಿಯುವಾಗ ಅವಳ ತುಟಿಗಳ ನೋಡಿದವನಿಗೆ ಆವಾಗಲೇ ಭ್ರಮೆಯಲ್ಲಿ ಇದ್ದುದಕ್ಕಿಂತ ತುಂಬ ಅವಳ ಅದರಗಳು ಆಕರ್ಷಕವಾಗಿದೆ ಎನಿಸಿತು. ಅವಳು ಅನ್ನಕ್ಕಿಟ್ಟಿದ್ದ ಕುಕ್ಕರ್ ವಿಷಲ್ ಹಾಕಿ ಎಚ್ಚರಿಸದೆ ಹೋಗಿದ್ರೆ ಏನೋ ಅನಾಹುತ ಮಾಡುತ್ತಿದ್ನೋ ಪುಣ್ಯಾತ್ಮ. ವೈಭವ್, ಅದು ಅನ್ನ, ಕುಕ್ಕರ್, ವಿಷಲ್ ಎಂದು ಬಡಬಡಿಸುತ್ತಾ ಅಡುಗೆ ಮನೆಗೆ ಹೋಗಿದವಳ ನೋಡಿ ತುಟಿ ಅಂಚಲ್ಲಿ ನಕ್ಕವ, ಕನಸು ನಿಜ ಆಗೋ ಎಲ್ಲ ಲಕ್ಷಣ ಇವೆ ಎಂದುಕೊಂಡು ತಾನು ನಡೆದ ಅಡುಗೆ ಮನೆಗೆ. ವೈಭವ್, ಕೆಳಗೆ ಕೂರ್ತೀಯಾ ಅಥವಾ ಚೇರ್ ಮೇಲೆ ಕೂರ್ತೀಯಾ ಎಂದಳು ತಟ್ಟೆ ಹಿಡಿದು. I am not comfortable with floor, ಇಲ್ಲೇ ಕೊಡು ಎಂದು ಕೈ ತೊಳೆದು ಬಂದು ಕುಳಿತ. ಮೊಸರಿದೆ ಬೇಕಾ ಎಂದಳು ಅವನು ಖಾರಕ್ಕೆ ಬಾಯಿ ತೆಗೆಯುತ್ತಿದ್ದುದು ನೋಡಿ. ಹಾಂ, ಸ್ವಲ್ಪ ಸ್ಪೈಸಿ ಇದೆ ಎಂದು ಹಾ ಮಾಡುತ್ತಾ. ತಗೋ ಎಂದು ಸೈಡಿಗೆ ಮೊಸರು ಹಾಕಿದ್ಲು. ಇನ್ನೊಂದು ಚಪಾತಿ ಹಾಕ್ಲಾ ಎಂದಳು ಅವನು ಕೇಳಲು ಹಿಂದೆ ಮುಂದೆ ನೋಡುತ್ತಿದ್ದು ನೋಡಿ. ಅದು ಬೇಡ ಎಂದು ತಡವರಿಸಲು ನಗುತ್ತಾ ಅವನ ತಟ್ಟೆಗೆ ಮತ್ತೆರಡು ಚಪಾತಿ ಹಾಕಿದ್ಲು. ಅಯ್ಯೋ ಬೇಡವಾಗಿತ್ತು ಎಂದು ನಗುತ್ತಾ ತಿಂದವನ ಮನ ಅವಳ ನಡೆಗೆ ಹೂವಾಗಿತ್ತು. ಹೊಟ್ಟೆ ಹಸಿದಾಗ ಸಂಕೋಚ ಪಡಬಾರ್ದು ಎಂದು ನಕ್ಕಳು. ಅದೇಕೋ ಕಸಿವಿಸಿಯಾಗಿತ್ತು ಅವನಿಗೆ. ತಿನ್ನು ಯಾಕೆ ಎಂದಳು ಒಂದೇ ತುತ್ತನ್ನು ಕೈಯಲ್ಲಿ ಹಿಡಿದವನ ನೋಡಿ. ಹಾಂ ಎಂದ ಬೇಸರದಿಂದ. ಊಟದ ಮುಂದೆ ಕುಳಿತಾಗ ಏನು ಯೋಚನೆ ಮಾಡಬಾರ್ದು, ಸುಮ್ಮನೆ ತಿನ್ನು ಎಂದಾಗ ತಲೆ ಆಡಿಸಿ ಖಾಲಿ ಮಾಡಿದ ಎಲ್ಲವನ್ನ. ನೀನು ಊಟ ಮಾಡು ಬಾ ಎಂದ ಅವಳ ನೋಡುತ್ತಾ. ಅಮ್ಮನಿಗೆ ಕೊಟ್ಬಿಟ್ಟು ಬಂದು ಮಾಡ್ತೀನಿ ಎಂದಾಗ ಸುಮ್ಮನಾದನು ಅವನು. ವೈಭವ್, ಅನ್ನ ಎಂದಳು ಅವನು ಕೈ ತೊಳೆಯುವ ಮುನ್ನ. ಹೊಟ್ಟೆ ಫುಲ್ ಆಗೋಯ್ತು ಎಂದವನಿಗೆ ಸಾಂಬಾರ್ ಪಾತ್ರೆಯಿಂದ ಬರುತ್ತಿರುವ ಘಮ ಸವಿಯುತ್ತಾ ಅದನ್ನು ರುಚಿ ನೋಡುವ ಆಸೆ. ಅಯ್ಯೋ ಸಾಂಬಾರನ್ನ ಜಾಸ್ತಿ ಮಾಡಿದ್ದೀನಿ, ಮತ್ತೆ ಮಿಕ್ಕುತ್ತೆ ಎಂದು ಬಲವಂತದಿ ಬಡಿಸಿದ್ಲು. ಅವನ ಮನದ ಇಂಗಿತ ಅರಿತು. ಅಂಜುತ್ತಲೇ ಖುಷಿಯಿಂದ ತಿನ್ನುತ್ತಿದ್ದವನ ಮನಸ್ಸು ಅವಳ ಕೈರುಚಿಗೆ ಮೆಚ್ಚುಗೆ ಸೂಚಿಸಿತ್ತು. ಮಧ್ಯಾಹ್ನ ತಾನೇ ಮಿಥುನ್ ಅವಳ ಕೈರುಚಿ ಹೊಗಳಿದ್ದನಲ್ಲ, ಅಡುಗೆ ತುಂಬ ಚೆನ್ನಾಗಿತ್ತು ನಿಧಿ ಎಂದು ಮನಸಾರೆ ಹೊಗಳಿದ್ದ ಅವಳ ಕೈರುಚಿಯನ್ನು. ಅವಳು ನಕ್ಕಳಷ್ಟೆ. ಸರಿ, ನಾನು ಬೈಕ್ ರೆಡಿ ಆಯ್ತೇನೋ ನೋಡ್ತೀನಿ ಅಂದಾಗ ಎಲ್ಲವ ಎತ್ತಿಟ್ಟು ಹುಷಾರು ಎಂದಳು. ಅವಳ ಅರಿವಿಗೂ ಬರದೆ. ಹಾಂ ಎಂದು ಬಾಗಿಲವರೆಗೂ ಬಂದವ ಮರಳಿ ಬಂದು ಊಟ ಪ್ಯಾಕ್ ಮಾಡಿಕೊಂಡಿರು, ಬೈಕ್ ತಗೊಂಡು ಬರ್ತೀನಿ, ಡ್ರಾಪ್ ಮಾಡ್ತೀನಿ ಎಂದು ಅಧಿಕಾರದಿ ಹೇಳಿದಾಗ ಮತ್ತೇನು ಹೇಳದೆ ತಲೆ ಆಡಿಸಿದ್ಲು. ಅವನು ಹೋಗುವಷ್ಟರಲ್ಲಿ ಬೈಕ್ ರಿಪೇರಿ ಮಾಡಿದ್ರು. ಚಿಕ್ಕ ಅಂಗಡಿಯಾದರೂ ಕಡಿಮೆ ಬೆಲೆಯನ್ನೇ ಕೇಳಿದವರಿಗೆ ಹೆಚ್ಚೇ ಪೇ ಮಾಡಿ ಬಂದಿದ್ದ. ಅವನ ಬೈಕ್ ಹಾರನ್ ಮಾಡುವಷ್ಟರಲ್ಲಿ ಅವಳೇ ಆಚೆ ಬಂದಳು. ಇಬ್ಬರ ಪಯಣ ಸಾಗಿತು ಹಾಸ್ಪಿಟಲ್ ಕಡೆಗೆ.
ವಸಿಷ್ಠ ವಿಶಿಷ್ಟ ಮನೆ ತಲುಪಿದ್ರು. ಅದಾಗಲೇ ಗಂಡನ ಹಾದಿ ಕಾಯುತ್ತಾ ಕುಳಿತಿದ್ದ ಮೈಥಿಲಿ ಅವರಿಗೆ ಗಂಡನ ತೋಳಲ್ಲಿ ಇದ್ದ ಮಗಳ ನೋಡಿ ಗಾಬರಿಯಾಗಿತ್ತು. ವಸಿಷ್ಠ, ಏನಾಯಿತು ಇವಳಿಗೆ ಎಂದು ಓಡಿ ಬಂದರು ಆತಂಕ ತೋರುತ್ತಾ. ಮೈತು, ಟೆನ್ಷನ್ ಮಾಡ್ಕೋಬೇಡ, ನನ್ನ ಮಗಳು ಯಾಕೋ ಡ್ಯಾಡ್ ಜೊತೆ ಔಟಿಂಗ್ ಹೋಗಬೇಕು ಅಂದ್ಲು. ಸೊ ಮಧ್ಯಾಹ್ನ ಇಬ್ಬರು ಆಚೆ ಹೋಗಿದ್ವಿ. ರೋಡಲ್ಲಿ ಹೋಗಬೇಕಾದ್ರೆ ಬೈ ಮಿಸ್ ಆಗಿ ಕಾಲು ಸ್ಲಿಪ್ ಆಗಿ ಬಿದ್ಲು, ಅದಕ್ಕೆ ಎತ್ಕೊಂಡು ಬಂದೆ ಎಂದು ಸುಳ್ಳಾಡಿದರು ವಸಿಷ್ಠ. ಮಡದಿಯ ಅನಾರೋಗ್ಯದ ಬಗ್ಗೆ ತಿಳಿದೇ ಇದೆ. ಏನು ಹೇಳ್ತಿದ್ದೀರ ವಸಿಷ್ಠ, ಇಬ್ಬರದು ಕಾರಿದ್ರು ನೀವ್ಯಾಕೆ ರೋಡಲ್ಲಿ ನಡ್ಕೊಂಡು ಬರ್ತಿದ್ರಿ ಎಂದರು ಕೋಪದಿಂದ. ವಾಕ್ ಬರ್ತಿದ್ವಿ, ಮಧ್ಯಾಹ್ನ ಊಟ ಮಾಡಿ, ಈಗೇನು ಪ್ರಶ್ನೆ ಕೇಳ್ತಾನೆ ಇರ್ತೀಯಾ ಅಥವಾ ನಮಗೆ ತಿನ್ನೋಕೆ ಕುಡಿಯೋಕೆ ಏನಾದರೂ ಕೊಡ್ತೀಯಾ ಎಂದು ತಾವು ಹುಸಿ ಕೋಪ ತೋರಿದರು ವಸಿಷ್ಠ. ಇಲ್ಲದಿದ್ದರೆ ಮಡದಿ ದಾರಿಗೆ ಬರುವುದಿಲ್ಲವೆಂದು ತಿಳಿದಿದೆ ಅವರಿಗೆ. ತಿನ್ನೋಕೆ ಕೊಡ್ತೀನಿ, ಆದರೆ ನಿಜ ಹೇಳದೆ ಹೋದರೆ ನಾನು ಅಪ್ಪನ ಮನೆಗೆ ಹೋಗ್ತೀನಿ. ವಿಶಾಲ್ಗೆ ಹೇಗಿದ್ರೂ ಮದುವೆ ಮಾತುಕತೆ ನಡೀತಿದೆ, ನಾನು ಹೋಗ್ತೀನಿ, ಅಲ್ಲೇ ಇರ್ತೀನಿ ಎಂದು ಅಡುಗೆ ಮನೆಗೆ ನಡೆದರು ಮೈಥಿಲಿ. ನಿನ್ನಮ್ಮ ತುಂಬ ಹೆಚ್ಕೊಂಡಿದ್ದಾಳೆ ಮಗಳೇ, ಇವಳನ್ನು ಮೊದಲು ಕಳಿಸಿಬಿಡೋಣ ಎಂದು ವಸಿಷ್ಠ ಪಿಸುಗುಟ್ಟಿದರೆ, ಹೌದು ಡ್ಯಾಡ್, ಯಾವಾಗ ನೋಡಿದರೂ ಹೋಗ್ತೀನಿ ಅಂತಾರೆ, ಆದರೆ ಒಂದು ಸರಿಯೂ ನಿಮ್ಮನ್ನು ಬಿಟ್ಟು ಆ ಮನೆಗೆ ಹೋಗೋದೇ ಇಲ್ಲ ಎಂದು ತಾನೂ ಪಿಸು ಮಾತಿನಲ್ಲೇ ನುಡಿದಳು ವಿಶಿಷ್ಟ. ನಿನ್ನ ಅಪ್ಪನ ಕೇಳು, ನಾನು ಯಾಕೆ ಅವರನ್ನು ಬಿಟ್ಟು ಹೋಗಲ್ಲ ಅಂತ. ಇವರನ್ನು ಬಿಟ್ಟು ನಾನೇ ಅದರದ್ದು ತವರಿಗೆ ಹೋದರೆ ಸಂಜೆ ಕಾಲ್ ಮಾಡಿ ಕರೀತಾರೆ, ಇಲ್ವಾ ಮಾರನೇ ದಿನವೇ ಬೆಳಗ್ಗೆ ಇವರಿಗೆ ಹೊಟ್ಟೆ ನೋವು ಜ್ವರ ಬಂದಿರುತ್ತೆ. ಆಗಲೂ ಬರದೇ ಇದ್ದರೆ ಒಂದು ವಾರ ನನ್ನ ಜೊತೆ ಮಾತಾಡಲ್ಲ. ನಿನ್ನಪ್ಪನಿಗೆ ನಾನು ಬಿಟ್ಟು ಇರೋ ಕೇಳು, ನಾನು ಒಂದು ತಿಂಗಳು ನೆಮ್ಮದಿಯಾಗಿ ಇದ್ದು ಬರ್ತೀನಿ ಇವ್ರ ಕಾಟ ಇಲ್ಲದೆ ಎಂದು ಮೈಥಿಲಿ ಅವರ ಹಿಂದೆ ನಿಂತು ಅದಾಗಲೇ ತಯಾರಾಗಿದ್ದ ಊಟ ತಟ್ಟೆಗೆ ಬಡಿಸಿಕೊಂಡು ಬಂದಿದ್ದರು. ಹಾಗೇನಿಲ್ಲ ಮಗಳೇ, ಇವಳಿಗೆ ಅಲ್ಲಿಗೆ ಹೋದರೆ ಊಟ ತಿಂಡಿ ಎಲ್ಲ ಮರ್ತೋಗಿರುತ್ತೆ, ಟ್ಯಾಬ್ಲೆಟ್ ತಗೊಳ್ಳಲ್ಲ, ಏನಾದರೂ ಹೆಚ್ಚು ಕಡಿಮೆ ಆದರೆ ಎಂದು ಮಾತು ನಿಲ್ಲಿಸಿ, ಈ ವಯಸ್ಸಿನಲ್ಲಿ ಮತ್ತೆ ಇನ್ನೊಂದು ಹೆಣ್ಣು ಹುಡುಕಿ ಅವಳ ಜೊತೆ ಹೊಡೆದೋಡೋದು ಹೇಗೆ, ಇವಳ ಜೊತೆಗೆ ಹೇಗೋ ಜೀವನ ಮಾಡಿದ್ರೆ ಆಯಿತು ಎಂದಾಗ ಜೋರಾಗಿ ನಕ್ಕರು ಉಳಿದವರೆಲ್ಲ. ನಿಮಗೇನು ದಾದಾ, ನೀವು ಹ್ಞೂ ಅಂದರೆ ಹುಡುಗಿರು ಕ್ಯೂ ನಿಲ್ತಾರೆ ಎಂದು ಅತ್ತಿಗೆಯ ಕಾಲೆಳೆದರು ವೈಶಿಷ್ಟ್ಯ. ಹೌದು ಅಪ್ಪ, the most handsome Vasishtha just divorced ಅಂತ ಹಾಕಿದರೆ ಸಾಲು ಸಾಲು ಬರ್ತಾವೆ ಪ್ರಪೋಸಲ್ ಎಂದಳು ವಿಶಿಷ್ಟ ತನ್ನಪ್ಪನಿಗೆ ಊಟ ತಿನ್ನಿಸುತ್ತಾ. ಅಲ್ಲಿ ಅವರು ಅವಳಿಗೆ ತಿನ್ನಿಸಿದ್ರಲ್ಲ, ಅಪ್ಪನ ಬಗ್ಗೆ ತಿಳಿದೇ ಇದ್ದವಳಿಗೆ ಅವರು ಮಧ್ಯಾಹ್ನದಿಂದ ಏನೂ ತಿಂದಿಲ್ಲ ಎಂದು ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಸರಿ ಆಯಿತು ಮೈಥಿಲಿ, ನೀನು ಲಗೇಜ್ ಪ್ಯಾಕ್ ಮಾಡ್ಕೊಳ್ಳಮ್ಮ, ನಾನೇ ಮುಂದೆ ನಿಂತು ಡಿವೋರ್ಸ್ ಕೊಡಿಸ್ತೀನಿ ಎಂದರು ಆಯುಷ್ ಮಧ್ಯೆ ಬಂದು. ನಾನಂತೂ ಅಪ್ಪನ ಕಡೆ ಎಂದು ಇಷ್ಟ ನುಡಿಯಲು, ನನ್ನ ಮಗ ನನ್ನ ಪರ ಇದ್ದಾನೆ, ಅವನು ಬಂದಮೇಲೆ ನಾನು ಹೋಗ್ತೀನಿ ಅವನ ಜೊತೆ, ನೀವು ನಿನ್ನ ಮಗಳೇ ಇರಿ ಗರ್ವಿಷ್ಠ ಎಂದು ಮೂತಿ ತಿರುವಿದ ಮೈಥಿಲಿ. ಹೌದು, ಇವನೇನು ಬೆಳಗ್ಗೆಯಿಂದ ಪತ್ತೆನೇ ಇಲ್ಲ, ಕಾಲ್ ಸಹ ಪಿಕ್ ಮಾಡ್ದಿಲ್ಲ ಎಂದು ಆತಂಕ ತೋರಲು ಅಪ್ಪ ಮಗಳಿಗೆ ತುತ್ತು ಗಂಟಲಲ್ಲೇ ಸಿಕ್ಕಿಕೊಂಡಿತ್ತು. ನಿಜ ಹೇಳಲಾಗದಲ್ಲ, ನನಗೆ ಸಿಕ್ಕಿದ್ದ ಮೈತು, ನಾನು ಮಧ್ಯಾಹ್ನಕ್ಕೆ ಹೋಟೆಲ್ ಬಿಟ್ಟು ಬಂದನಲ್ಲ, ಅದಕ್ಕೆ ಅವನಿಗೆ ಅಲ್ಲಿ ನೋಡ್ಕೋ ಅಂದೆ, ಹೋಗಿದ್ದಾನೆ, ಫೋನ್ ಸೈಲೆಂಟ್ ಇರಬೇಕು ಎಂದವರಿಗೂ ಚಿಂತೆ ತಮ್ಮ ಹಿಂದೆ ಬೈಕ್ ಓಡಿಸಿಕೊಂಡು ಬಂದನಲ್ಲ ಎಂದು. ಹೌದಾ, ಸರಿ ಇದ್ದೀರಾ ಮೂರು, ನನ್ನ ಕಾಡೋದಕ್ಕೆ ಇರೋದು ನೀವು ಎಂದು ಗೊಣಗುತ್ತಾ ಹೋದರು ಮೈಥಿಲಿ. ಆದರೆ ವೈಭವ್ ಮಾತ್ರ ಇವರ ಚಿಂತೆ ಮರೆತು ತನ್ನವಳ ಇರುವನ್ನ ಅನುಭೂತಿ ಪಡೆಯುತ್ತಿದ್ದ.
ವೈಭವ್ ಬೈಕ್ ಹಾಸ್ಪಿಟಲ್ ಎದುರು ನಿಂತಿತ್ತು. ತುಸು ದೊಡ್ಡದೇ ಆಸ್ಪತ್ರೆ ಅದು. ಇಲ್ಲ ಆಂಟಿನ ಅಡ್ಮಿಟ್ ಮಾಡಿರೋದು ಎಂದ ಆಶ್ಚರ್ಯದಿಂದ. ಯಾವುದಾದ್ರೂ ಗೌರ್ಮೆಂಟ್ ಹಾಸ್ಪಿಟಲ್ ಇರಬಹುದು ಎಂದು ಭಾವಿಸಿದ್ದ. ಹಾಂ, ಇಲ್ಲೇ ಯಾಕೆ ಎಂದಳು ಕ್ಯಾರಿಯರ್ ತೆಗೆದುಕೊಂಡು. ಇಲ್ಲಿ ಫೀ ಜಾಸ್ತಿ ಅಲ್ವಾ, ಟ್ಯಾಬ್ಲೆಟ್ ಎಲ್ಲ ತುಂಬ ರೇಟ್ ಎಂದ ಅವಳ ನೋಡುತ್ತಾ. ಹೌದು, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರಲ್ವಾ, ಅಷ್ಟು ಸಾಕು. ನನಗೆ ಹಣಕ್ಕಿಂತ ಅಮ್ಮ ಮುಖ್ಯ. ನನಗೆ ಅಂತ ಇರೋದು ಅವರೊಬ್ಬರೇ, ಅದಕ್ಕೆ ಇಲ್ಲಿ ಅಡ್ಮಿಟ್ ಮಾಡಿದೆ ಎಂದು ಒಳ ನಡೆದ್ಲು. ಅದು ಹಾಗಲ್ಲ ಎಂದು ಅವಳ ಹಿಂದೆ ನಡೆದ. It's okay ಎಂದು ನಡೆದವಳಿಗೆ ತನ್ನ ಮನೆಗೆ ಇಬ್ಬರ ವಿಷಯ ತಿಳಿದಿದೆ ಎಂಬುದೇ ಮರೆತು ಹೋಗಿತ್ತು. ಅಮ್ಮ ಎಂದು ನಿಧಿ ಕರೆಯಲು ಕಣ್ತೆರೆದವರು, ಬಾ, ಯಾವಾಗ ನಿನ್ನ ನೋಡ್ತೀನೋ ಅಂದ್ಕೊಂಡಿದ್ದೆ ಎಂದರು ನಗುತ್ತಾ. ಯಾಕಮ್ಮ, ಬೆಳಗ್ಗೆ ಇನ್ನು ಬಂದಿದ್ದೆ ಅಲ್ವಾ, ಮಧ್ಯಾಹ್ನ ಒಂದು ಆಗಲ್ಲ ಎಂದು ಕ್ಯಾರಿಯರ್ ತೆಗೆಯಲು, ಆಂಟಿ ಹೇಗಿದ್ದೀರಾ ಎಂದು ಅವರ ಪಕ್ಕ ಬಂದ ವೈಭವ್. ನೀನಾ, ನೀನ್ಯಾಕೋ ಬಂದೆ ಎಂದು ಉದ್ವೇಗದೆ ನುಡಿದರು ಸುಮನ. ಅವನ ಬಗ್ಗೆ ಮೊದಲು ಒಳ್ಳೆಯ ಭಾವನೆ ಇತ್ತಾದರೂ ತನ್ನ ಮಗಳ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿದವನ ಮೇಲೆ ಕೋಪ ಅವರಿಗೆ. ಅಮ್ಮ ಎಂದು ಅವರ ಕೈ ಹಿಡಿದು, ಅಮ್ಮ ಪ್ಲೀಸ್ ಸಮಾಧಾನ ಮಾಡ್ಕೋ ಎಂದು ಕೇಳಿದರೂ ಅವಳಿಂದ ಕೈಯನ್ನು ಬಿಡಿಸಿಕೊಂಡು, ನನ್ನ ಮಗಳ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತೀಯೇನೋ ಎಂದು ಅವನ ಕೆನ್ನೆಗೆ ಬೀಸಿ ಹೊಡೆದರು ಸುಮನ. ಅವನಂತೂ ಕೆನ್ನೆಯ ಮೇಲೆ ಕೈ ಇಟ್ಟುಕೊಂಡು ನೋಡುತ್ತಿದ್ದಾನೆ. ನನ್ನ ಮಗಳು ಅಪರಂಜಿ ಕಣೋ, ಅಪರಂಜಿ. ನಂತರ ನನ್ನ ಮಗಳ ಜೀವನ ಆಗಬಾರದು ಅಂತ ನಾನು ಅವಳನ್ನ ಮುಚ್ಚಟೆ ಮಾಡಿ ಸಾಕಿದ್ದೀನಿ. ಅದು ಸಹ ಗಂಡಸರಿಂದ ದೂರ ಇಟ್ಟು. ಯಾರ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡದ ನನ್ನ ಮಗಳ ಮೇಲೆ ಎಂತಹ ಆರೋಪ ಮಾಡಿದ್ಯೋ ನೀನು? ನಿನ್ನ ಮಾತಿಂದ ನನ್ನ ಮಗಳು ಅದೆಷ್ಟು ಕಣ್ಣೀರು ಹಾಕಿದಾಳೆ ಗೊತ್ತೇನೋ? ಅದೇ ಕಾರಣಕ್ಕೆ ನಾನಿವತ್ತು ಎದೆ ಹೊಡ್ಕೊಂಡು ಇಲ್ಲಿರೋದು ಎಂದು ನೋವಿನಲ್ಲಿ ಅರಚಿದಾಗ ಅವರ ಉಸಿರು ಏರುಪೇರಾಯಿತು. ಅಮ್ಮ, ಅವನು ಈಗ ಬೇಸರದಲ್ಲಿ ಹೇಳಿದ್ದು, ನೀನು ಸಮಾಧಾನ ಮಾಡ್ಕೋ ಎನ್ನುವಷ್ಟರಲ್ಲಿ ನರ್ಸ್ ಓಡಿ ಬಂದಿದ್ರು. ತಲೆ ಇದೇನ್ರಿ ನಿಮಗೆ? ಅವತ್ತು ಹೇಳಿದಿಲ್ವಾ ಅವರಿಗೆ ಗಾಬರಿ ಆಗೋ ವಿಷಯಗಳನ್ನು ಹೇಳಬಾರ್ದು ಅಂತ ಎಂದು ಬೈದು ಇಂಜೆಕ್ಷನ್ ಕೊಟ್ಟರು. ನನ್ನ ಮಗಳು ಒಳ್ಳೆಯವಳು ಕಣ್ರು, ಅವಳು ಅಪರಂಜಿ, ನಾನೇ ಪಾಪಿ, ಅಪ್ಪ ಇಲ್ಲದ ಕೂಸು ಕಣೋ ಅದು ಎಂದು ಬಡಬಡಿಸುತ್ತಾ ಮಲಗಿದರು ಸುಮನ. ವೈಭವ್ ಸಾರಿ ಎಂದು ಅವನ ಮುಂದೆ ಕೈ ಮುಗಿದು, ಅಮ್ಮ ಹೀಗೆಲ್ಲ ನಡ್ಕೋತಾರೆ ಅಂತ ನನಗೆ ಯೋಚನೆ ಬರಲಿಲ್ಲ, ನಿನ್ನ ಮೇಲೆ ಕೈ ಮಾಡಿಬಿಟ್ರು, ಕ್ಷಮಿಸಿಬಿಡು ಎಂದಳು ಅಳುತ್ತಾ. It's okay ಎಂದವ ಮತ್ತಲ್ಲಿ ನಿಲ್ಲದೆ ನಡೆದಿದ್ದ ಹಿಂತಿರುಗಿ ನೋಡದೆ. ಅಮ್ಮ ಯಾಕಮ್ಮ ಹಿಂಗೆ ಮಾಡ್ತೀಯಾ, ನಿನ್ನ ಆರೋಗ್ಯ ಮುಖ್ಯ ಎಂದು ಅವರ ತಲೆ ಸವರುತ್ತಾ ಕುಳಿತಳು ನಿಧಿ. ಇತ್ತ ಆಚೆ ಬಂದ ವೈಭವ್ ಯೋಚನೆಯೆಲ್ಲ ನಿಧಿಯ ಸುತ್ತಲೇ. ತಾನಾಡಿದ ಮಾತುಗಳ ಪರಿಣಾಮ ಅಷ್ಟೊಂದು ಕಠೋರವಾಗಿತ್ತಾ ಎಂದು ತನ್ನಷ್ಟಕ್ಕೆ ತಾನೇ ಯೋಚಿಸುತ್ತಾ ನಡೆಯುತ್ತಿದ್ದ. ಅಂದು ಅವಳಿಗೆ ಬೈದಾದ ಮೇಲೆ ಕಂಠಪೂರ್ತಿ ಕುಡಿದು ಮಲಗಿದ್ದನಲ್ಲ, ಅದಾದ ಮೇಲೂ ಅವಳ ಜೀವನದಲ್ಲಿ ಏನಾಗಿದೆ ಎಂಬುದರ ಬಗೆಗೆ ಕನಿಷ್ಠ ಆಸಕ್ತಿಯನ್ನು ತೋರಲಿಲ್ಲವಲ್ಲ. ಹಾಗಾಗಿ ತನ್ನ ಮೇಲೆ ತಾನೇ ಬೇಸರಕೊಂಡು ನಡೆದ ಮನೆಗೆ. ಗುಂಡಣ್ಣ, ಯಾಕೋ ಇಷ್ಟೊತ್ತು? ಅಪ್ಪ ಅಕ್ಕ ಆವಾಗಲೇ ಬಂದರು, ನೀನು ನೋಡಿದ್ರೆ ಈಗ ಬರ್ತಿದೀಯಾ ಎಂದು ಅವನ ಬೈಕ್ ಶಬ್ದ ಕೇಳಿದ್ದೆ ಬಾಗಿಲ ಬಳಿ ಬಂದರು ಮೈಥಿಲಿ. ಅಮ್ಮ ಪ್ಲೀಸ್ ಎಂದು ಶೂ ಬಿಸಾಡಿ ಮುಂದೆ ಹೊರಟಾಗ, ಏನೋ ಪ್ಲೀಸ್, ನೋಡು ಹೇಗಿದೀಯಾ, ಮುಖ ಎಲ್ಲ ಒಣಗೋಗಿದೆ, ಊಟ ಮಾಡಿದೀಯಾ ಇಲ್ವಾ ಎಂದು ಅವನ ಮುಖ ಸವರಲು ಅವರ ಕೈ ಸರಿಸಿ, ಅಮ್ಮ ಇರಿಟೇಟ್ ಮಾಡಬೇಡಿ ಎಂದು ಮುಂದೆ ನಡೆದಾಗ, ಸರಿ ಏನು ಕೇಳಲ್ಲ, ಊಟ ಮಾಡು ಬಾ ಎಂದರು ಅವನ ಕೈ ಹಿಡಿದು. ಊಟ ಮಾಡಿ ಬಂದೆ, ಹೊಟ್ಟೆ ತುಂಬಿದೆ ಆಯಿತಾ, ಇನ್ನೇನು ಬೇಕು ಕೇಳ್ತಿದ್ದೀನಿ ಅಲ್ವಾ, ಇರಿಟೇಟ್ ಮಾಡಬೇಡಿ ನನ್ನ ಅಂತ. ಯಾಕೆ ಲೇಟಾಗಿ ಬಂದೆ, ಎಲ್ಲಿಗೆ ಹೋಗಿದ್ದೆ, ಊಟ ಮಾಡಿದೀಯಾ, ಏನಾಗಿತ್ತು, ಯಾರು ಸಿಕ್ಕರು, ಇವೆಲ್ಲ ಕ್ವಶನ್ ಕೇಳೋಕೆ ನಾನೀಗ ಗುಂಡಣ್ಣ ಅಲ್ಲ, ವೈಭವ್, ದೊಡ್ಡವನಾಗಿದ್ದೀನಿ ಎಂದವ ಜೋರಾಗಿ ಗದರಿ ಮೆಟ್ಟಿಲತ್ತಿ ಓಡಿದ. ಒಂದು ಮಾತಿಗೆ ಇಷ್ಟೆಲ್ಲ ಅವಾಂತರ ಆಗಿರುವುದನ್ನು ನೋಡಿದ ಮೇಲೂ ಮತ್ತೆ ಅದೇ ತಪ್ಪು ಮಾಡಿದ್ದ. ಅವನು ಹೋದತ್ತಲೇ ನೋಡುತ್ತಾ ನಿಂತಿದ್ದ ಮೈಥಿಲಿಯವರ ಕಣ್ಣುಗಳು ತುಂಬಿದವು. ಆಯ್ತಾ ಮಂಗಳಾರತಿ, ಎಷ್ಟು ಸರ ಹೇಳಿಲ್ಲ ಬಾಬಿ ನಿಮಗೆ, ಅವನು ದಾದಾ ತರಾನೇ ಅಂತ, ಬೇಸರ ಮಾಡ್ಕೋಬೇಡಿ ಎಂದು ಅವರನ್ನು ಸಮಾಧಾನ ಮಾಡಿದರು ವೈಶಿಷ್ಟ್ಯ. ಅಳಿಯನನ್ನು ಬಿಟ್ಟು ಕೊಡರು ಅವರು. ಹಾ ವೈಶು ಎಂದು ಕಣ್ ತೊಳೆದುಕೊಂಡು ಮೇಲೆ ಹೋಗಲು ನೋಡಿದಾಗ, ಮೇಡಮ್ ಊಟ ಮಾಡ್ಕೊಂಡು ಹೋಗಿ ಎಂದರು ವೈಶು. ಬೇಡ ವೈಶು ಎಂದು ಬೇಸರದಿ ಮೇಲೆ ನಡೆದಾಗ ತಾವು ಅಳಿಯನ ಕೋಣೆಗೆ ನಡೆದರು ವೈಶಿಷ್ಟ್ಯ. ನಾನು ಆಡಿದ ಮಾತು ಅಷ್ಟೊಂದು ಎಫೆಕ್ಟ್ ಕೊಡ್ತಾ, ಅಷ್ಟು ಅಳ್ತಿದ್ಲ ಅವಳು, ಅವಳಮ್ಮ ಆಸ್ಪತ್ರೆ ಸೇರೋಕೆ ನಾನು ಕಾರಣನಾ? ಆದರೂ ನಿಧಿ ಒಮ್ಮೆಯೂ ನನಗೆ ಹೇಳಲಿಲ್ಲ ಯಾಕೆ ಎಂದು ಯೋಚಿಸುತ್ತಾ ಟೈ ಕೋಟ್ ಕಿತ್ತು ಒಗೆದವ, ಅಪ್ಪ ಇಲ್ಲದ ಕೂಸು ಕಂಡ್ರು ಅದು, ಪಾಪದ ಹುಡುಗಿ ನನ್ನ ಮಗಳು ಎಂದು ಸುಮನ ಅವರು ಹೇಳುತ್ತಿದ್ದ ಮಾತೆ ಮಾರದನಿಸಿದಾಗ, ಅಪ್ಪ ಯಾರು ಅಂತಾನೆ ಗೊತ್ತಿಲ್ಲ, ನಿಂಗೆ ಅಷ್ಟು ಕೊಬ್ಬಿದ್ರೆ ನನ್ನಪ್ಪ ವಸಿಷ್ಠ ನನಗೆಷ್ಟು ಕೊಬ್ಬಿರೋಲ್ಲ ಎಂದು ಹೇಳಿದ್ದ ಅವನದೇ ಮಾತು ಅವನ ಕಿವಿಯಲ್ಲಿ ಕಾದ ಸೀಸೆ ಎರಗಿದ ಹಾಗಿತ್ತು. ಛೆ ಎಂದು ತನ್ನ ಕೈ ಬೆಡ್ಗೆ ಗುದ್ದಿದ. ವೈಭೂ ಎಂದ ಧ್ವನಿ ಕೇಳಿದ್ದೆ. Don't disturb me ಎಂದ ಕೋಪದಿಂದ. ನಿನ್ನ ಡಿಸ್ಟರ್ಬ್ ಮಾಡೋಕೆ ಬಂದಿಲ್ಲ, ನೀನು ಎಲ್ಲರ ನೆಮ್ಮದಿ ಕಿತ್ಕೋತಿದೀಯಾ ಅಂತ ಹೇಳೋಕೆ ಬಂದಿದ್ದೀನಿ ಎಂದು ವೈಶು ಜೋರಾಗಿ ಹೇಳಲು ಎದ್ದು ಕುಳಿತು, ಅತ್ತೆ ನೀವು ಇರಿಟೇಟ್ ಮಾಡೋಕೆ ಶುರು ಮಾಡಿದ್ರಾ, try to understand, I am tired ಎಂದ ಸೋತ ಸ್ವರದಿ. ನಿನಗೆ ಸ್ಟ್ರೆಸ್ ಆಗಿದ್ದರೆ ಮಾಮ್ ಆಮೇಲೆ ಮಾತಾಡ್ತೀನಿ ಅಂತ ಹೇಳಬೇಕು, ಅದು ಬಿಟ್ಟು ಅವರ ಮೇಲೆ ರೇಗಿ ಬರೋದಲ್ಲ ಎಂದರು ಕೋಪದಿಂದ. ಅತ್ತೆ, ಅಮ್ಮ ಮಾತಾಡೋದು ನೋಡಿದ್ರ ಒಳ್ಳೆ ಹಿಟ್ಲರ್ ಥರ, ಡ್ಯಾಡ್ ಕೂಡ ಅಷ್ಟು ಪ್ರಶ್ನೆ ಮಾಡಲ್ಲ ಎಂದ ಅಸಹನೆಯಿಂದ. ನಿನ್ನ ಡ್ಯಾಡ್ ಈ ಥರ ಪ್ರಶ್ನೆ ಮಾಡಿಲ್ಲ ಅಂದರೆ ಅದಕ್ಕೆ ಕಾರಣ ನಿನ್ನಮ್ಮ. ನಿನ್ನ ಅಮ್ಮನ ಕಾಳಜಿ ನಿನಗೆ ಇರಿಟೇಷನ್ ಅನಿಸಿದರೆ ಅವರಿಂದ ದೂರ ಇದ್ದು ಬಿಡು, ಅದು ಬಿಟ್ಟು ಅವರ ಮನಸ್ಸಿಗೆ ನೋವು ಮಾಡಬೇಡ. ನೀನು ಅಂದ ಮಾತಿಗೆ ಅವರೆಷ್ಟು ನೊಂದ್ಕೊಂಡ್ರು ಗೊತ್ತಾ, ಪಾಪ ಊಟನೂ ಮಾಡಿಲ್ಲ ಅವರು, ನಿನಗಾಗಿ ಕಾಯ್ತಾ ಕೂತಿದ್ರು, ನೀನು ನೋಡಿದರೆ ಬೈದು ಬಂದೆ. ನಿನಗೆ ಸಾವಿರ ಟೆನ್ಷನ್ ಇರ್ಬೋದು, ಆದರೆ ಅದನ್ನು ಆ ಮುಗ್ಧ ಅಮ್ಮನ ಮೇಲೆ ಹಾಕಿ ಬಂದಿದೀಯಲ್ಲ. ಯಾರಾದರೂ ತಾಯಿ ಇಲ್ಲದ ನಿನ್ನ ಫ್ರೆಂಡ್ಸ್ನ ಕೇಳಿ ಬಾ, ಗೊತ್ತಾಗುತ್ತೆ ಆಗ ಅವರ ಬೆಲೆ. ಪಾಪ ಬಾಬಿ ಎಷ್ಟೊಂದು ಮುಗ್ಧೆ ಗೊತ್ತಾ, ಎಷ್ಟು ನೋವು ತಿಂದಿದ್ದಾರೆ ಅಂತ ಎಂದವರು. ನಿಂಗೆ ಹೇಳ್ತೀನಲ್ಲ, ತಗೊಂಡು ಮತ್ತೇನು ಮಾಡ್ತೀಯ, ನಿನ್ನ ಪರ ಇಷ್ಟು ದಿನ ವಹಿಸ್ಕೊಂಡಲ್ಲ, ಅದಕ್ಕೆ ನನಗೆ ಆಗಬೇಕಾಗಿದ್ದೆ ಎಂದು ವಾಪಸ್ ನಡೆದರು.
ಹಾ ಎಂದು ಎರಡು ಕೈ ಮುಷ್ಟಿ ಕಟ್ಟಿ ಅರಚಿದವ ಹಾಸಿಗೆ ಮೇಲೆ ಕುಸಿದು ಕುಳಿತು I am not perfect son ಎಂದು ಅರಚಿ, ಛೆ ನಾನ್ಯಾಕೆ ಮತ್ತೆ ಹೀಗೆ ಮಾಡಿದೆ ಎಂದು ಬೇಗ ಬೇಗ ಎದ್ದು ಮುಖಕ್ಕೆ ನೀರು ಹಾಕಿಕೊಂಡು ಆಚೆ ಬಂದವ ಕೆಳಗೆ ಓಡಿ ತಟ್ಟೆಯಲ್ಲಿ ಊಟ ಹಾಕಿಕೊಂಡು ಅಮ್ಮನ ಕೋಣೆ ಹೊಕ್ಕ. ಮಾಮ್ ಎಂದ ಒಳಗೆ ಕಾಲಿಡುತ್ತಲೇ. ಅವನ ಪುಣ್ಯಕ್ಕೆ ವಸಿಷ್ಠ ಅವರು ವಿಶಿಷ್ಟ ಬಳಿ ಇದ್ರು. ಅಳುತ್ತಿದ್ದ ಬಾಲ್ಕನಿಯಲ್ಲಿ ನಿಂತಿದ್ದವರು ಅವರ ಧ್ವನಿ ಕೇಳಿದೆ ಕಣ್ಣೊರೆಸಿಕೊಂಡು ಒಳ ಬಂದರು. ಆದರೆ ಮಾತನಾಡಲಿಲ್ಲ. ಮಾಮ್ ಇಲ್ಲಿದ್ದೀರಾ, ಬನ್ನಿ ಎಂದು ಅವರ ಕೈ ಹಿಡಿದ. ಏನು ವೈಭವ್, ನನ್ನ ಹುಡ್ಕೊಂಡು ಬಂದಿದ್ದೀಯಾ? ಈ ಅಮ್ಮನಿಂದ ಸಹಾಯ ತಗೊಳ್ಳೋಕೆ ನೀವು ಈಗ ನನ್ನ ಗುಂಡಣ್ಣ ಅಲ್ಲಲ್ವಾ, ವೈಭವ್ ಅವರಲ್ವಾ ಎಂದರು ಮುಖ ತಿರುಗಿಸಿ. ಮಾಮ್ ಸಾರಿ ಮಾಮ್, ಬನ್ನಿ ಪ್ಲೀಸ್ ಎಂದು ಅವರ ಕರೆದುಕೊಂಡು ಬಂದು ಮಂಚದ ಮೇಲೆ ಕೂರಿಸಿದ. ಏನು ಎಂದರು ಮತ್ತು ಅವನ ಮುಖ ನೋಡುತ್ತಾ. ಊಟ ಮಾಡಿಲ್ಲ ಅಂತೆ, ಊಟ ಮಾಡಿ ಎಂದು ತಟ್ಟೆ ತೆಗೆದು ಅವರ ಕೈಗಿಟ್ಟ. ಬೇಡ ವೈಭವ್, ನೀನು ಮಾಡಿ ಬಂದಿದೀಯಲ್ಲ ಅಷ್ಟು ಸಾಕು. ನನ್ನಂಥ ಇರಿಟೇಟಿಂಗ್ ಅಮ್ಮನ ತಗೊಂಡು ಏನು ಮಾಡ್ತೀಯಾ ಎಂದವರ ಕಣ್ಣಿಂದ ನೀರು ಜಾರಿತು. ಮಾಮ್ ಸಾರಿ ಮಾಮ್, ನಾನು ಯಾವುದೋ ಟೆನ್ಷನಲ್ಲಿದ್ದೆ, ಆದರೆ ನಿಮಗೆ ಬೈಬಾರ್ದಿತ್ತು ಎಂದು ಅವರ ಕೈ ಹಿಡಿದು, ಬೇಡಪ್ಪ, ಇನ್ಮುಂದೆ ಈ ಅಮ್ಮ ನಿನ್ನಿಂದ ದೂರನೇ ಇರ್ತಾಳೆ ಎಂದರು ಗಂಟಲುಬ್ಬಿ. ಮಾ ಸಾರಿ ಕೇಳಿದ್ನಲ್ಲ, ಬೇಕಿದ್ರೆ ಒಂದೆರಡು ಹೊಟ್ಟು ಹೊಡೀರಿ, ಆದರೆ ಈ ರೀತಿ ಮಾತಾಡಬೇಡಿ ಎಂದು ಅವರ ಕೈ ತೆಗೆದುಕೊಂಡು ಕೆನ್ನೆ ಮೇಲೆ ಇಟ್ಟುಕೊಂಡ. ಬಿಡು ವೈಭವ್ ಎಂದು ಕೈ ಬಿಡಿಸಿಕೊಳ್ಳಲು ನೋಡಿದಾಗ ಅವನ ಕೆನ್ನೆ ಮೇಲೆ ಕೆಂಪಗಾಗಿದ್ದು ನೋಡಿದವರೇ, ಏನೋ ಇದು ಕೆಂಪಗಾಗಿದೆ ಎಂದು ಗಾಬರಿ ತೋರಲು, ಅದು ದೊಡ್ಡ ಕತೆ ಕಣಮ್ಮ, ಅದನ್ನು ನಿಂಗೆ ಹೇಳ್ತೀನಿ, ಮೊದಲು ಊಟ ಮಾಡಿ, ಇಲ್ಲ ಆ ಗರ್ವಿಷ್ಠ ಬಂದು ನನಗೆ ಕ್ಲಾಸ್ ತಗೋತಾರೆ ಎಂದವ ಅವರ ಮುಂದೆ ತಟ್ಟೆ ಚಾಚಿ, ಬೇಡ ಇರಿ ನಾನೇ ತಿನ್ನಿಸ್ತೀನಿ ಎಂದು ಅವರಿಗೆ ತಿನ್ನಿಸಿದವ, ಬಾ ಮಮ್ಮಿ ರೂಮಿಗೆ ಹೋಗೋಣ, ಅಲ್ಲಿ ಹೇಳ್ತೀನಿ, ನಿಮ್ಮ ಸಜೆಷನ್ ಬೇಕು ಎಂದು ಅವರ ಕೈ ಹಿಡಿದು ಕರೆದುಕೊಂಡು ನಡೆದ. ಏನು ವೈಭವ್ ಎಂದಾಗ ಅವರನ್ನು ಕೂರಿಸಿ ಅವರ ಪಕ್ಕ ಕುಳಿತುಕೊಂಡು, ಮೊದಲು ಗುಂಡಣ್ಣ ಅನ್ನಿ ಎಂದು ಮುಖ ಊದಿಸಿಕೊಂಡ. ಸರಿ ಹೇಳು ಗುಂಡಣ್ಣ ಎನ್ನಲು ನಸು ನಕ್ಕವ, ಅಮ್ಮ ನಿಮಗೆ ನಿಧಿ ಗೊತ್ತಲ್ವಾ ಎಂದನು ಮೆಲ್ಲಗೆ. ಯಾರು ಅದು ಎಂದರು ಯೋಚಿಸುತ್ತಲೇ. ಮಾ ನೀವು ಆಸ್ಪತ್ರೆಯಲ್ಲಿ ನೋಡಿದ್ರಲ್ಲ ಎಂದಾಗ, ಹೋ ಆ ಹುಡುಗಿ, ಏನಾಯಿತು ಅವಳಿಗೆ ಎಂದರು ಗಾಬರಿಯಿಂದ. ಅವಳಿಗೆ ಏನಾಗಿಲ್ಲಮ್ಮ ಅದು ಎಂದವ ಮೆಲ್ಲಗೆ ಮಾತು ತೆಗೆದು ನಿಧಿಯ ಬಗ್ಗೆ ಮಾತನಾಡಿದ ಅಷ್ಟು ಮಾತು ಮುಚ್ಚು ಮರೆಯಲ್ಲದೆ ಹೇಳಿದ್ದ. ಮರುಕ್ಷಣ ಅವನ ಇನ್ನೊಂದು ಕೆನ್ನೆ ಊದಿತು ವಸಿಷ್ಠ ಅವರಿಂದ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಇವತ್ತು ತುಂಬ ದೊಡ್ಡ ಎಪಿಸೋಡ್ ಹಾಕಿದ್ದೀನಿ, ದಯಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಹೀಗೆ ಎಪಿಸೋಡ್ಸ್ ಬರಬೇಕು ಅಂದರೆ ನಿಮ್ಮ ಪ್ರೀತಿ ಎಷ್ಟಿದೆ ಅನ್ನೋದನ್ನು ತೋರಿಸ್ತಾ ಇರಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತೆ. ಧನ್ಯವಾದಗಳು. ಹೀಗೆ ಪ್ರೋತ್ಸಾಹಿಸ್ತಾ ಇರಿ.